ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. Suddi sagari ಚಾನಲ್ಗೆ ಸ್ವಾಗತ. ರಾಮಾಚಾರಿ ಇಂದಿನ ಸಂಚಿಕೆಯಲ್ಲಿ ಏನಾಗ್ತಿದೆ ಅಂತ ನೋಡ್ಕೊಂಡು ಬರೋಣ ಬನ್ನಿ. ಅದಕ್ಕೆ ಮೊದಲು ಯಾರೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ವೋ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ರಾಮಾಚಾರಿ ಮತ್ತು ಮುರಾರಿ ಇಬ್ಬರು ಕೂಡಿ ರಾಘು ಮತ್ತು ಅನಿತಾ ಮದುವೆ ಮಾಡಿಸೋಕೆ ಹೊರಟಿರುವಾಗ ಅಲ್ಲಿಗೆ ಜಾನ್ಸಿ ಬಂದು ಅವರಿಗೆ ಯಾವುದೋ ಒಳ್ಳೆ ಕೆಲಸಕ್ಕೆ ಹೊರಟಿರೋ ಹಾಗಿದೆ, ಹೊರಗೆ ಹೊರಟವ್ರನ್ನ ಎಲ್ಲಿಗೆ ಹೊರಟಿದ್ದೀರಿ ಅಂತ ಕೇಳಬಾರ್ದು ಅಂತ ಹೇಳ್ತಾಳೆ. ಆಗ ಮುರಾರಿ ಹೊರಟಿರೋದಂತೂ ಸತ್ಯ, ಅದು ಒಳ್ಳೆ ಕೆಲಸನ ಅಂತ ಗೊಂದಲ ಅಂತ ಹೇಳ್ತಾನೆ. ಆಗ ಜಾನ್ಸಿ, ನಾವು ಯಾವುದೇ ಕೆಲಸ ಮಾಡಿದರೂ ಮನಸ್ಸಲ್ಲಿ ಕನ್ಫ್ಯೂಷನ್ ಇರಬಾರ್ದು ಮುರಾರಿ, ಅದು ಆಗುತ್ತೋ ಬಿಡುತ್ತೋ ಆಮೇಲೆ, ಆದರೆ ನಮಗಿರೋ ಜವಾಬ್ದಾರಿನ ನಾವು ಸರಿಯಾಗಿ ನಿಭಾಯಿಸಬೇಕು ಅಂತ ಹೇಳ್ತಾಳೆ. ಆಗ ರಾಮಾಚಾರಿ, ಹೌದು ತಂಗಿ, ಆದರೆ ನಾವು ಈಗ ಹೊರಟಿರೋದು ನಿನ್ನ ಗಂಡನ ಮದುವೆ ಮಾಡಿಸೋಕೆ ಅಂತ ಬೇಜಾರಿನಿಂದ ಹೇಳ್ತಾನೆ. ಆಗ ಜಾನ್ಸಿ ಕೂಡ ಬೇಜಾರಿನಿಂದ, ಆ ಸಂಬಂಧ ಅವತ್ತೇ ಕೋರ್ಟ್ನಲ್ಲಿ ಮುಗಿದೋಯ್ತಲ್ಲ ಅಣ್ಣ ಅಂತ ಹೇಳ್ತಾಳೆ. ಆಗ ರಾಮಾಚಾರಿ, ಹೌದು ತಂಗಿ, ಆದರೆ ಅದು ಬರೀ ಕೋರ್ಟಿಗೆ ಸೀಮಿತವಾಗಿ ಪೇಪರ್ ಮೇಲೆ ಮಾತ್ರ ಇದೆ, ಆದರೆ ಮಾನಸಿಕವಾಗಿ ಅಲ್ಲ, ನಿಮ್ಮಿಬ್ಬರ ಮನಸ್ಸುಗಳಲ್ಲಿ ಆ ಸಂಬಂಧ ಹಾಗೇ ಇದೆಯಲ್ಲ ಅಂತ ಹೇಳ್ತಾನೆ. ಆಗ ಜಾನ್ಸಿ, ಇದ್ದರೆ ಏನು ಪ್ರಯೋಜನ ಅಣ್ಣ, ಮನಸ್ಸಲ್ಲಿ ಏನಿದೆ ಅನ್ನೋದಕ್ಕಿಂತ ಪೇಪರ್ ಮೇಲೆ ಏನಿದೆ ಅದು ಮುಖ್ಯ ಅಲ್ವಾ ಅಂತ ಹೇಳ್ತಾಳೆ. ಆಗ ಮುರಾರಿ, ಇರ್ಬೋದು ಜಾನ್ಸಿ, ಆದರೆ ನಿನಗೆ ಬೇಜಾರಾಗ್ತಾ ಇಲ್ವಾ? ರಾಘು ಅವರು ನಿನ್ನ ಕೈ ಬಿಟ್ಟು ಹೋಗ್ತಾ ಇದ್ದಾರೆ ಅಂತ ನಿನಗೆ ನೋವಾಗ್ತಾ ಇಲ್ವಾ ಅಂತ ಹೇಳ್ತಾಳೆ. ಆಗ ಜಾನ್ಸಿ, ಇನ್ನೊಬ್ಬರ ಗಂಡ ಆಗೋಕೆ ಹೊರಟಿರೋರನ್ನ ನೆನೆಸ್ಕೊಂಡು ನೋವುಪಟ್ಟು ಬೇಜಾರು ಮಾಡಿಕೊಂಡ್ರೆ ಏನು ಪ್ರಯೋಜನ ಬಂತು ಮುರಾರಿ? ಎಲ್ಲರೂ ಪ್ರಾಕ್ಟಿಕಲ್ ಆಗಿ ಥಿಂಕ್ ಮಾಡಿ ರಿಯಾಲಿಟಿನ ಒಪ್ಕೊಂಡಿರುವಾಗ ನಾನೊಬ್ಬಳೇ ಯಾಕೆ ಭ್ರಮೆಯಲ್ಲಿ ಬದುಕಬೇಕು ಅಂತ ಹೇಳ್ತಾಳೆ. ಆಗ ರಾಮಾಚಾರಿ, ಅದು ಈ ರೀತಿ ಅಲ್ಲ ತಂಗಿ ಅಂತ ಇನ್ನೂ ಏನೋ ಹೇಳುವಷ್ಟರಲ್ಲಿ ಜಾನ್ಸಿ, ಪ್ಲೀಸ್ ಅಣ್ಣ ಏನೂ ಹೇಳಬೇಡಿ, ನಾನು ಎಲ್ಲ ಮರೆತು ಮಗುವಾಗಿ ಚಾರು ಮಗು ಜೊತೆ ಆಟ ಆಡೋಕೆ ಬಂದಿದ್ದೀನಿ, ಅದಕ್ಕೆ ಮುಗಿದು ಹೋದ ವಿಷಯದ ಬಗ್ಗೆ ಮಾತಾಡೋದು ಬೇಡ, ಹೋಗಿ ಬನ್ನಿ, ಆಲ್ the best ಅಂತ ಹೇಳಿ ಮನೆ ಒಳಗಡೆ ಹೋಗ್ತಾಳೆ. ಆಗ ರಾಮಾಚಾರಿ ಮತ್ತು ಮುರಾರಿ ಮದುವೆ ಮಾಡಿಸಲು ಹೋಗ್ತಾರೆ. ಅಲ್ಲಿ ಮದುವೆ ಮಂಟಪದಲ್ಲಿ ಅನಿತಾ ಸಿಟ್ಟಿನಿಂದ ಅತ್ತ ಇತ್ತ ತಿರುಗಾಡೋದನ್ನು ನೋಡಿ ಮುರಾರಿ ರಾಮಾಚಾರಿ, ಒಳ್ಳೆ ಸೂರ್ಯಕಾಂತಿಯ ಥರ ಅರಳಬೇಕಾಗಿರುವ ಮುಖ ಯಾಕೆ ಬಾಡಿ ಹೋಗಿ ಹೂ ಥರ ಇದೆಯಲ್ಲ ಅಂತ ಕೇಳ್ತಾನೆ. ಆಗ ಅನಿತಾ ಸಿಟ್ಟಿನಿಂದ ಮುರಾರಿ ಕಡೆ ನೋಡ್ತಾಳೆ. ಆಗ ಮುರಾರಿ, ಅಂದರೆ ಇವತ್ತು ನಿಮ್ಮ ಮುಖದಲ್ಲಿ ಮದುವೆ ಅನ್ನೋ ಸಂಭ್ರಮ ಎದ್ದು ಕಾಣಬೇಕಾಗಿತ್ತು, ಯಾಕೋ ಇಲ್ಲಿ ಸಂಭ್ರಮ ಸಡಗರ ಕಾಣ್ತಾ ಇಲ್ಲ, ಅದಕ್ಕೆ ಹಾಗೆ ಹೇಳಿದೆ ಅಂತ ಹೇಳ್ತಾನೆ. ಆಗ ರಾಮಾಚಾರಿ, ಹೌದಮ್ಮ ಅನಿತಾ, ನಿಮ್ಮ ಮುಖದಲ್ಲಿ ಸ್ವಲ್ಪನೂ ಮದುವೆ ಹೆಣ್ಣಿನ ಕಳೆ ಕಾಣ್ತಾ ಇಲ್ವಲ್ಲ, ಯಾಕೆ ಏನಾಯಿತು ಅಂತ ಕೇಳ್ತಾನೆ. ಆಗ ಅನಿತಾ ಆತನ ಕಡೆ ಸಿಟ್ಟಿನಿಂದ ನೋಡಿ ಏನೂ ಉತ್ತರ ಕೊಡುವುದಿಲ್ಲ. ಆಗ ಮುರಾರಿ ರಾಮಾಚಾರಿ, ಅದು ಮೇಕಪ್ದಲ್ಲಿ ಮುಚ್ಚಿ ಹೋಗಿದೆ ಅನಿಸುತ್ತೆ, ಅದಕ್ಕೆ ಹೇಳೋದು ಹೆಣ್ಣುಮಕ್ಕಳು ಕಡಿಮೆ ಮೇಕಪ್ ಮಾಡ್ಕೋಬೇಕು ಅಂತ, ಇಲ್ಲಾಂದರೆ ಹೀಗೆ ಮುಖದಲ್ಲಿ ನಿಜವಾದ ಕಳೆ ಏನು ಕಾಣಬೇಕೋ ಅದು ಕಾಣೋದೇ ಇಲ್ಲ ಅಂತ ಹಾಸ್ಯ ಮಾಡ್ತಾನೆ. ಅಷ್ಟರಲ್ಲಿ ಯಾರೋ ಹುಡುಗನ ಕಡೆಯವರು ಬಂದರು ಅಂತ ಕೂಗ್ತಾರೆ. ಅದನ್ನು ಕೇಳಿ ಅನಿತಾ ಸಂತೋಷದಿಂದ, ನನ್ನ ಕಳೆ ಖುಷಿ ಇರೋದೆಲ್ಲ ರಾಘವೇಂದ್ರ ಅವರಲ್ಲಿ, ಅವರು ಬಂದರು ಅಂದಮೇಲೆ ಕಳೆನೂ ಬಂತು ನೋಡಿ, ಅಂದಹಾಗೆ ಇಷ್ಟು ಸಾಕಾ, ಇನ್ನೂ ಕಳೆ ಬೇಕಾ ಅಂತ ಕೇಳ್ತಾಳೆ. ಆಗ ರಾಮಾಚಾರಿ ಮುರಾರಿಗೆ ಸುಮ್ಮನೆ ಬಾರೋ ಅಂತ ಅಲ್ಲಿಂದ ಹೋಗ್ತಾರೆ. ಇತ್ತ ಝಾನ್ಸಿ ಮತ್ತು ಚಾರು ಮನೆಗೆ ಬಂದು ಮಗುವನ್ನು ಆಟವಾಡಿಸುತ್ತಾ ಕೂತಿರ್ತಾಳೆ. ಆಗ ಚಾರು, ಯಾಕೆ ಝಾನ್ಸಿ ಒಂಥರ ಇದೆಯಾ, ಒಬ್ಬೊಬ್ಬಳೆ ನಗ್ತಿದ್ಯಾ ಅಂತ ಕೇಳ್ತಾಳೆ. ಆಗ ಝಾನ್ಸಿ, ಚಾರು ನಿಜವಾಗ್ಲೂ ಮಕ್ಕಳಾಗಿಯೇ ಇದ್ದು ಬಿಡಬೇಕು ಅಂತ ಅನಿಸ್ತಾ ಇದೆ, ಈ ಪುಟಾಣಿ ನೋಡು ಪ್ರಪಂಚದ ಯಾವ ಯೋಚನೆ ಇಲ್ಲದೆ ಎಷ್ಟು ಖುಷಿಯಾಗಿ ಆಟವಾಡ್ತಿದೆ ನೋಡು ಅಂತ ಹೇಳ್ತಾಳೆ. ಆಗ ಚಾರು, ಹಾಗಂತ ಹೇಳಿ ಜೀವನ ಪೂರ್ತಿ ಮಗುವಾಗಿ ಇರೋಕ್ಕಾಗುತ್ತಾ, ಮನುಷ್ಯನಿಗೆ ಆ ದೇವರು ಪ್ರತಿಯೊಂದು ಹಂತದಲ್ಲೂ ಅದರದೇ ಆದ ಒಂದು ಶಕ್ತಿ ಕೊಟ್ಟಿರ್ತಾನೆ. ಅದನ್ನು ನಾವು ಸರಿಯಾಗಿ ಬಳಸ್ಕೋಬೇಕು ಅಷ್ಟೇ ಅಂತ ಹೇಳ್ತಾಳೆ. ಆಗ ಜಾನ್ಸಿ, ಈ ರೀತಿ ಅಲ್ಲ ಚಾರು, ನಾವು ಬೆಳೀತಾ ಬೆಳೀತಾ ಹೊಸ ಆಲೋಚನೆಗಳು ಹುಟ್ಟಾಕುತ್ತೆ. ಗೊತ್ತಿರೋ ಗೊತ್ತಿಲ್ಲದಿರೇನೋ ಬೇರೆಯವರ ಜೊತೆ ಅಟ್ಯಾಚ್ಮೆಂಟ್ ಬೆಳೆಸ್ಕೋತೀವಿ. ನಮ್ಮ ನಮ್ಮ ನೇರಕ್ಕೆ ಪ್ರಪಂಚನ ನೋಡೋಕ್ಕೆ ಹೋಗ್ತೀವಿ. ಆಗ ನೋವು ನಿರಾಸೆ ಅನ್ನೋದು ಸಹಜ ಆಗ್ಬಿಡುತ್ತೆ. ಅದಕ್ಕೆ ಹಾಗೆ ಹೇಳಿದೆ ಅಷ್ಟೇ ಅಂತ ಹೇಳ್ತಾಳೆ. ಆಗ ಚಾರು, ಜಾನ್ಸಿ ನೀನು ಹೊರಗಿನ ಪ್ರಪಂಚಕ್ಕೆ ತುಂಬ ಸ್ಟ್ರಾಂಗ್ ಆಗಿದೆಯಾ, ಎಲ್ಲನೂ ಮರೆತು ಬದುಕ್ತಾ ಇದೆಯಾ ಅಂತ ತೋರ್ಸೋಕೆ ಟ್ರೈ ಮಾಡ್ತಾ ಇದೆಯಾ. ಆದರೂ ಕೂಡ ನಿನ್ನ ಮನಸ್ಸಲ್ಲಿ ಒದ್ದಾಟ ಅನ್ನೋದು ಇದ್ದೇ ಇದೆ ಅಲ್ವಾ? ಕೆಲವೊಂದು ಸಂಬಂಧಗಳೇ ಹಾಗೆ, ನಾವು ಏನೇ ಪ್ರಯತ್ನ ಪಟ್ಟರೂ ಅದು ನಮ್ಮಿಂದ ದೂರ ಆಗಲ್ಲ ಅಂತ ಹೇಳ್ತಾಳೆ. ಆಗ ಜಾನ್ಸಿ, ನಾವು ಏನೇ ಪ್ರಯತ್ನ ಪಟ್ಟರೂ ಆ ಸಂಬಂಧನ ಉಳಿಸ್ಕೊಳ್ಳೋಕ್ಕೆ ಆಗಲ್ಲ ಅಂದಮೇಲೆ ಆ ಪ್ರಯತ್ನನ ಕೈ ಬಿಡಬೇಕು ಅಲ್ವಾ? ನಾವು ಬಯಸಿದ್ದು ನಮಗೆ ಸಿಗದೇ ಇದ್ದರೂ ನಾವು ಬಯಸಿದವರಿಗೆ ಅಡ್ಡಿ ಆಗಬಾರ್ದು ಅಲ್ವಾ ಅಂತ ಹೇಳ್ತಾಳೆ. ಆಗ ಜಾನ್ಸಿ, ಬಯಕೆ ಕೇವಲ ಒಬ್ಬರದೇ ಆಗಿದ್ದರೆ ನೀನು ಹೇಳಿದ ಮಾತನ್ನು ಸರಿ ಅಂತ ಹೇಳ್ಬೋದಿತ್ತು. ಆದರೆ ಬಯಕೆ ಎರಡೂ ಕಡೆ ಇದೆ. ಯಾವುದೇ ಅನಿವಾರ್ಯಕ್ಕೆ ತನ್ನ ಭಾವನೆಗಳನ್ನು ಅದುಮಿಟ್ಟುಕೊಳ್ಳೋ ಹಾಗಿದೆ. ಆದರೆ ನನಗೆ ಈಗಲೂ ನಂಬಿಕೆ ಇದೆ, ಮತ್ತೆ ನಿನ್ನ ಬದುಕಲ್ಲಿ ರಾಘು ಅವರು ಬಂದೇ ಬರ್ತಾರೆ ಜಾನ್ಸಿ ಅಂತ ಹೇಳ್ತಾಳೆ. ಆಗ ಜಾನ್ಸಿ, ನನಗೆ ಆ ನಿರೀಕ್ಷೆ ಇಲ್ಲ ಚಾರು, ನನ್ನ ಎಲ್ಲ ನಿರೀಕ್ಷೆಗಳು ಪರೀಕ್ಷೆ ಆಗಿ ಹೋಗಿದೆ ಚಾರು. ಅದಕ್ಕೆ ನನ್ನ ಜೀವನದಲ್ಲಿ ನಿರೀಕ್ಷೆಗಳನ್ನು ಇಟ್ಕೊಳ್ಳೋದೇ ಬಿಟ್ಟಿದ್ದೀನಿ. ನೋಡು ಚಾರು, ನನಗೆ ಇವಾಗ ಅದರ ಬಗ್ಗೆ ಮಾತಾಡೋಕ್ಕೆ ಇಷ್ಟ ಇಲ್ಲ ಅಂತ ಹೇಳಿ ಅಲ್ಲಿಂದ ಎದ್ದು ಹೋಗ್ತಾಳೆ. ಮದುವೆ ಮಂಟಪಕ್ಕೆ ರಾಘು ಬಂದಿಲ್ಲ ಅನ್ನೋದನ್ನು ತಿಳಿದು ಅನಿತಾ ಸಿಟ್ಟಿನಿಂದ ಇರುವಾಗ ಅಲ್ಲಿಗೆ ಮುರಾರಿ ಬಂದು, ಯಾಕೆ ಅನಿತಾ ಇದ್ದ ಕಳೆನೂ ಹೊರಟೋಯ್ತಾ ಅಂತ ಕೇಳ್ತಾನೆ. ಆಗ ಅನಿತಾ, ಅದು ಮತ್ತೆ ಬರುತ್ತೆ ನೋಡಿ ಅಂತ ಹೇಳ್ತಾಳೆ. ಆಗ ಮುರಾರಿ, ಅದು ಯಾವಾಗ ಬರುತ್ತೆ ಅಂತ ನಾನು ಕಾಯ್ತಾ ಇದ್ದೀನಿ ಹೇಳಿ ನಗುತ್ತಾ ಅಲ್ಲಿಂದ ಹೋಗ್ತಾನೆ. ಇತ್ತ ರಾಮಾಚಾರಿ ಚಾರುಗೆ ಫೋನ್ ಮಾಡಿ, ಚಾರು ಮೇಡಮ್ ನೀವು ಝಾನ್ಸಿಯಿಂದ ದೂರ ಇದ್ದೀರಾ ಅಥವಾ ಪಕ್ಕದಲ್ಲೇ ಇದ್ದೀರಾ ಅಂತ ಕೇಳ್ತಾನೆ. ಆಗ ಚಾರು, ಝಾನ್ಸಿ ಮಗುವನ್ನು ಆಟ ಆಡಿಸ್ತಾ ಇದ್ದಾಳೆ, ನಾನು ಝಾನ್ಸಿಯಿಂದ ದೂರ ಇದ್ದೀನಿ, ಏನು ಹೇಳು ರಾಮಾಚಾರಿ ಅಂತ ಕೇಳ್ತಾಳೆ. ಆಗ ರಾಮಾಚಾರಿ, ರಾಘುಗೆ ಆಕ್ಸಿಡೆಂಟ್ ಆಗಿದೆಯಂತೆ, ಅವನನ್ನು ಹಾಸ್ಪಿಟ್ಲಿಗೆ ಅಡ್ಮಿಟ್ ಮಾಡಿದ್ದಾರೆ ಅಂತ ಹೇಳ್ತಾನೆ. ಆಗ ಚಾರು, ಅಯ್ಯೋ ದೇವ್ರೆ, ಎಂಥ ಕೆಲಸ ಆಗಿದೆ, ಇವಾಗ ಹೇಗಿದ್ದಾರೆ, ಏನೂ ತೊಂದರೆ ಇಲ್ಲ ತಾನೇ ಅಂತ ಕೇಳ್ತಾಳೆ. ಆಗ ರಾಮಾಚಾರಿ, ಇನ್ನೂ ರಾಘುಗೆ ಪ್ರಜ್ಞೆ ಬಂದಿಲ್ವಂತೆ ಅಂತ ಹೇಳ್ತಾನೆ. ಆಗ ಚಾರು, ಏನು ಹೇಳ್ತಾ ಇದೆಯಾ ರಾಮಾಚಾರಿ, ಮತ್ತೆ ಮುಂದಿನ ಕತೆ ಅಂತ ಕೇಳ್ತಾಳೆ. ಆಗ ರಾಮಾಚಾರಿ, ಗೊತ್ತಿಲ್ಲ ಮೇಡಮ್, ಸದ್ಯಕ್ಕಂತೂ ಮದುವೆ ಗಂಡು ಮದುವೆ ಮನೆಗೆ ಬಂದಿಲ್ಲ ಅಂತ ಎಲ್ಲರೂ ಟೆನ್ಷನ್ನಲ್ಲಿ ಇದ್ದಾರೆ. ಈ ವಿಷಯವನ್ನು ಯಾವುದೇ ಕಾರಣಕ್ಕೂ ಝಾನ್ಸಿಗೆ ಹೇಳೋಕೆ ಹೋಗಬೇಡಿ ಅಂತ ಹೇಳ್ತಾನೆ. ಆಗ ಚಾರು, ಸರಿ ರಾಮಾಚಾರಿ, ಅಲ್ಲ ಮದುವೆ ಕತೆ ಏನು ಅಂತ ಕೇಳ್ತಾಳೆ. ಆಗ ರಾಮಾಚಾರಿ, ಏನೂ ಗೊತ್ತಿಲ್ಲ ಮೇಡಮ್, ಅಲ್ಲಿ ರಾಘು ಸಾವು ಬದುಕಿನ ಮಧ್ಯೆ ಹೋರಾಡ್ತಾ ಇದ್ದಾನೆ ಅಂತ ಹೇಳ್ತಾನೆ. ಆಗ ರಾಮಾಚಾರಿ, ರಾಘು ಅವರು ಹೇಗಿದ್ದಾರೆ ಅಂತ ನಿನಗೆ ಗೊತ್ತಾದ ತಕ್ಷಣ ನನಗೆ ಕಾಲ್ ಮಾಡಿ ಹೇಳುವಂತ ಚಾರು ಹೇಳ್ತಾಳೆ. ಇತ್ತ ಅನಿತಾ ರಾಮಾಚಾರಿಯ ಕೈ ಹಿಡಿದು ಆಸ್ಪತ್ರೆಗೆ ಹೋಗೋಣ ಬನ್ನಿ, ಅಲ್ಲಿ ನನಗೆ ತಾಳಿ ಕಟ್ಟಿಸುರಂತೆ ಅಂತ ಹೇಳ್ತಾಳೆ. ಆಗ ಅನಿತಾ, ನಾನು ಈಗ ರಾಘುನ ಕಡೆಯಿಂದ ತಾಳಿ ಕಟ್ಟಿಸ್ಬೇಕು ಅಷ್ಟೇ, ನಾನು ಯಾವುದಕ್ಕೂ ಕೇರ್ ಮಾಡೋದಿಲ್ಲ, ಅದನ್ನು ನಿಲ್ಲಿಸೋಕೆ ಯಾರಿಂದಲೂ ಸಾಧ್ಯ ಇಲ್ಲ, ಮಂತ್ರ ಹೇಳೋಕ್ಕೆ ನೀವು ಇರಬೇಕಲ್ವ, ಅದಕ್ಕೆ ಬನ್ನಿ ಅಂತ ರಾಮಾಚಾರ್ಯನು ಕೈ ಹಿಡಿದು ಕರ್ಕೊಂಡು ಹೋಗ್ತಾಳೆ. ಇಲ್ಲಿಗೆ ಈ ಸಂಚಿಕೆ ಮುಕ್ತಾಯವಾಗ್ತದೆ. ಈ ಸಂಚಿಕೆ ನಿಮಗೆ ಇಷ್ಟ ಆದರೆ ದಯವಿಟ್ಟು ಒಂದು ಲೈಕ್ ಕೊಡಿ. ಧನ್ಯವಾದಗಳು.